ಸ್ವಾಗತ ಶ್ರೀ ಮುತ್ತು ಮಾರಿಯಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇಪ್ಪತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವ ದಿನಾಂಕ ಒಂದರಿಂದ ಐದನೇ ತಾರೀಕಿನವರೆಗೂ ಈ ಜಾತ್ರಾ ಮಹೋತ್ಸವ ನಡೆಯಲಿದೆ ಈ ಕಾರ್ಯಕ್ರಮದಲ್ಲಿ ಗಣಪತಿ ಸುಬ್ರಹ್ಮಣ್ಯ ಸ್ವಾಮಿ ಹೋಮ ನಂತರ ಕಾವಡಿ ಸಲ್ಲಿಸಲಾಗುವುದು ಈ ಮಹೋತ್ಸವದಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿದೆ ಮತ್ತು ಮಡಿಕೆ ನೀರಿನ ಚಲ್ಲಾಟ ಈ ಆಟದಲ್ಲಿ ಗೆದ್ದವರಿಗೆ ವಿಶೇಷ ಬಹುಮಾನ ಚಿನ್ನದ ಉಂಗುರ ಕೊಡಲಾಗುತ್ತದೆ ಈ ಕಾರ್ಯಕ್ರಮಕ್ಕೆ ಸಹಸ್ರಾರು ಭಕ್ತಾದಿಗಳು ತಾಯಿಯ ಕೃಪೆಗೆ ಪಾತ್ರರಾಗುತ್ತಾರೆ ಮತ್ತು ಅನೇಕ ಗಣ್ಯ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ ವರ್ಷದಿಂದ ಎಲ್ಲ ಸೇರಿ ಮಾಡ್ತೀವಿ ಸರಿ ಒಂದು ಕರಗ ಮಹೋತ್ಸವ ಇಲ್ಲಿಂದ ಎಲ್ಲಿವರೆಗೂ ನಡೀತಾ ಇದೆ ಒಂದನೇ ಕ್ರಾಸ್ ಇಂದ ಹತ್ತನೇ ಕ್ರಾಸ್ ಹತ್ತನೇ ಕ್ರಾಸ್ ಮತ್ತೆ ಗೋಪಾಲ್ಪುರ ಮತ್ತೆ ಗೋಪಾಲ್ಪುರ ಸರ್ ಹೇಳಿ ಹಿಂದೂ ಮುಸ್ಲಿಮ್ ಅಂತ ನಿಮಗೆ ಗೊತ್ತು ಜಾತಿಯ ವಾದ ಬರುತ್ತೆ ತಮ್ಮ ಪೂಜೆಗಳೆಲ್ಲ ಇದೆ ಆದರೂ ಇಲ್ಲಿ ಹಿಂದೂಗಳು ಮುಸ್ಲಿಮ್ ಅವರ ಅಧ್ಯಕ್ಷರಾಗಿ ಮಾಡಿ ನಿಮ್ಮ ಮನೆಯವರಿಗೆ ನಿಮ್ಮ ತನಕ್ಕಾಗಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ಸೊ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಾವು ಇಲ್ಲೆಲ್ಲ ಸೇರಿ ಮಾಡ್ತಾ ಇದ್ದೀವಿ ನಾವು ಜಾತಿ ಅಂತ ನೋಡ್ತಾ ಇಲ್ಲ ಇಲ್ಲಿ ಎಲ್ಲರೂ ಒಂದಾಗಿ ಸೇರಿ ಮಾಡ್ತೀವಿ ಸರ್ ಈ ಕರಗ ಮಹೋತ್ಸವದಲ್ಲಿ ಹೌದು ಸರ್ ಒಂದು ಐ ಹತ್ತು ಸಾವಿರ ಜನ ಮೇಲೆ ಸೇರಿ ಸರ್ ನಾಳೆ ನಾಳೆ ಏನಿಲ್ಲ ಮಾಡಿದ್ದೀರಾ ಸರ್ ಭಕ್ತಾದಿಗಳಿಗೆ ಇಲ್ಲ ಇನ್ನೊಂದು ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಇನ್ನು ಯೋಚನೆ ಮಾಡ್ತಾ ಇದ್ದೀವಿ ಭಕ್ತಾದಿಗಳೆಲ್ಲ ಸಪೋರ್ಟ್ ಇರ್ಬೇಕಲ್ಲ ಎಲ್ಲಾರು ಬರ್ಬೇಕಲ್ಲ ಜನ ಸೇರ್ ಬರ್ತಾರೆ ಚಿಕ್ಕ ಮಕ್ಳು ಬರ್ತಾರೆ ದಾರಿ ಮಾಡ್ಬಿಟ್ಟು ಕಳ್ಸಿ ಬಿಡ್ತೀವಿ ಅವ್ರಿಗೆ ದರ್ಶನ ಮಾಡಿಸಿ ಕಳ್ಸ್ಬಿಡ್ತಿವಿ ಜನ ಭಕ್ತಾದಿಗಳು ಅನ್ನದಾನ ಇವತ್ತು ಬಂದು ಸುಮಾರು ಒಂದು ಸಾವಿರ ಜನಕ್ಕೆ ಮಾಡ್ಸಿದ್ರು ನಾಳೆ ನಾಳೆ ಡೈಲಿ ಡೈಲಿ ಐದು ಅನ್ನದಾನ ಇರತ್ತೆ ನಾಳೆನೋ ಒಂದು ಎರಡು ಸಾವಿರ ಜನಕ್ಕೆ ಮತ್ತೆ ಅನ್ನದಾನ ಫುಲ್ ಡೇ ಹನ್ನೊಂದು ಬೆಳಿಗ್ಗೆ ಹನ್ನೊಂದರಿಂದ ಸಾಯಂಕಾಲ ಐದು ಗಂಟೆ ತನಕ ಅನ್ನದಾನ ಒಂದು ಪ್ರತಿದಿನ ಅನ್ನ ವಿಶೇಷವಾಗಿ ಅವತ್ತು ಫುಲ್ ಅನ್ನದಾನವೇ ಒಂದು ದಿವಸ ಫುಲ್ ಅನ್ನದಾನ ಅದು ಶನಿವಾರ ಶನಿವಾರ ಇದು ಮಾಡ್ತೀಯಾ ಅದು ಮಾಡ್ತೀಯಾ ಅಂತ ಕೇಳಲ್ಲ ನೀವು ಏನ್ ಮಾಡಬೇಕು ಅದನ್ನು ಮಾಡಿಸು ಅಂದರು ಅವ್ರು ಮಾಡ್ತಾ ಇದ್ರು ಅಮೀರ್ ಅಂತ ಇವಾಗ ಅಷ್ಟೊಂದು ಅವರು ಇದು ಈ ದೇವಸ್ಥಾನ ಮೇಲೆ ಪ್ರೀತಿ ಅದು ಇತ್ತು ಅವರು ಈ ದೇವ್ರನ್ನ ಮುತ್ಮಾರಮ್ಮನ ಮನೆಗಿಟ್ಟೆ ಪೂಜೆ ಮಾಡ್ತಾ ಇದ್ರು ಅವರು ಹೌದು ಏನೋ ನಮ್ಗೆ ಇವಾಗ ಅವರು ನಮ್ಮ ಜೊತೆಗಿಲ್ಲ ಅದೊಂದು ತುಂಬ ಇದು ಒಂದು ಸುಮಾರು ಒಂದು ಇಪ್ಪತ್ತೊಂದು ವರ್ಷ ಇದು ಫುಲ್ ಇದು ಇವಾಗ ಒಂದು ಎರಡು ವರ್ಷ ಇದಿಲ್ಲ ಇಲ್ಲ ಅದಕ್ಕೆ ಮುಂಚೆ ನಾವು ಇದು ಇದು ಮಾಡ್ತಾ ಇಲ್ಲ ಕರಗ ಮಹೋತ್ಸವ ಅವಾಗಿಂದೇ ಅಧ್ಯಕ್ಷರಾಗಿದ್ದಾರೆ ಅವರು ನಲ್ವತ್ತೈದು ವರ್ಷ ದೇವಸ್ಥಾನ ಇವಾಗ ಇಪ್ಪ ಇಪ್ಪತ್ತೊಂದನೇ ಕ ಕರಗ ಮಹೋತ್ಸವ ನಡೀತಾ ಇದೆ ನಮ್ಮ ದೇವಸ್ಥಾನ ಹಂಗೆ ನಲವತ್ತೈದು ವರ್ಷ ಮೇಲೆ ಆಯಿತು ಇವಾಗ ಬೆಳಿಗ್ಗೆ ಹಾಲಿನ ಕೂಡ ಮೆರವಣಿಗೆ ಕರಗ ಶಕ್ತಿ ಕರಗ ಮೆರವಣಿಗೆ ಮಾಡಿಕೊಂಡು ಇವತ್ತು ಅದ್ದೂರಿಯಾಗಿ ನಡೆದಿದೆ ನಾಳೆ ಅಗ್ನಿಗೊಂಡ ಪೂಜೆ ಮಾಡಿ ನಾಳೆ ಪುಷ್ಪ ಕರಗ ಮೆರವಣಿಗೆ ಮಾಡಿ ನಾಳೆ ಹತ್ತು ಗಂಟೆ ಮೇಲೆ ಇಲ್ಲಿ ಬಂದು ಸೇರುತ್ತೆ ದೇವಸ್ಥಾನಕ್ಕೆ ಇನ್ನು ದೇವಸ್ಥಾನದ ಏನೇನಿದೆ ದೇವಸ್ಥಾನದ ಮೇಯ್ನ್ ಅಂದರೆ ಮದುವೆ ಆಗದೆ ಇರೋರಿಗೆ ಮದುವೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅರ್ಖನೆ ಮಾಡ್ಕೊಂಡು ಹೋದ್ರೆ ಅರ್ಚಕರು ಅದಕ್ಕಂತ ಇದು ಮಾಡಿಕೊಡ್ತಾನೆ ಗ್ಯಾರಂಟಿ ಮದುವೆಗಳಾಗುತ್ತೆ ದೇವಸ್ಥಾನದ ಅಧ್ಯಕ್ಷರು ಬಂದು ಮುಸ್ಲಿಮ್ ಇದ್ರು ಅದಾವೆ ಸೊ ಹೇಗೆ ಸರ್ ಅವ್ರಲ್ಲ ಹೇಗೆ ಪ್ರತಿಕ್ರಿಯೆ ಇದ್ರು ಅವರು ಮುಸ್ಲಿಮ್ಸ್ ಅವರು ನಂಬಿರಂತ ಅವರು ಏನೋ ಒಂದು ದೇವರಿಂದ ಇದಾಗ್ಬಿಟ್ರು ಇವಾಗ ಎಲ್ಲರೂ ಸೇರಿ ನಡೆಸ್ತಾಯಿದ್ರು ಅವರು ಅವಾಗಿದ್ದರು ಅವರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅವರೇ ಇದ್ದರು ಇನ್ನು ಸರ್ ಇವಾಗ ಅನ್ನದಾನ ನಾಳೆ ಶನಿವಾರ ಅನ್ನದಾನ ಐದು ಸಾವಿರ ಜನಕ್ಕೆ ಅನ್ನದಾನ ನಡೀತದೆ ಮತ್ತು ಭಾನುವಾರ ಮೆರವಣಿಗೆ ಅಮ್ಮನ ಮೆರವಣಿಗೆ ಮತ್ತು ಮಡಿಕೆ ಚೆಲ್ಲಾಟ ನೀರು ಅಷ್ಟ ನೀರು ಹಳದಿ ನೀರು ಚೆಲ್ಲಾಟ ಮತ್ತು ಸಾಯಂಕಾಲ ಅಮ್ಮನ ಇದು ಮೆರವಣಿಗೆ ಸಾಯಂಕಾಲ ತಿರುಗಾ ಪಟಾಕಿ ಇದು ಮಾಡಿಕೊಂಡು ಮತ್ತು ಸೋಮವಾರ ಮಂಗ ಐದು ದಿವಸ ಸೋಮವಾರ ಮಹಾಮಂಗಲಾರತಿ ಮತ್ತು ಈ ಶಾಂತಿ ಪೂಜೆ ಒಂದನೇ ತಾರೀಕಿಂದ ಐದನೇ ತಾರೀಕು ತನಕ ಸ್ಪೆಷಲ್ ಅಂದರೆ ಅದೇ ಮೀನ್ ಮದುವೆ ಆಗದೆ ಇರೋರಿಗೆ ಇಲ್ಲಿ ಬಂದರೆ ಅರ್ಚಕರು ಒಂದು ಪೂಜೆ ಮಾಡಿ ಹೋಮ ಮಾಡಿ ಮಾಡ್ತಾರೆ ಅದು ಖಂಡಿತ ನಾನು ಇದಾಗುತ್ತೆ ಬಂದು ಮೊದಲ ಎಷ್ಟು ಜನಕ್ಕೆ ಆಗಿದೆ ಆಗಿದೆ ಸುಮಾರು ಜನಕ್ಕಾಗಿದೆ ಇಷ್ಟೊಂದು ಈಗ ಸುಮಾರು ಜನಕ್ಕಾಗಿದೆ ಮುನೀರ್ ಭಾಷೆ ಅಂತ ದೊಡ್ಡ ಇವು ಎಲ್ಲರೂ ಎಲ್ಲರೂ ನಮಗೆ ಜಾತಿ ಬೇರೆ ಯಾವುದು ಇಲ್ಲ ಎಲ್ಲರೂ ಸೇರಿ ಮಾಡ್ತಾ ಇದ್ವಿ ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ ನಮಸ್ಕಾರ ನನ್ನ ಹೆಸರು ಮುನೀರ್ ಭಾಷೆ ಅಂತ ನಮ್ಮ ಈ ರಾಜಾಜಿನಗರ ಕ್ಷೇತ್ರದಲ್ಲಿ ಒಂದು ಹಿಂದೂ ಮುಸ್ಲಿಮ್ಸ್ ಅಂತ ಎಲ್ಲರೂ ಒಂದು ಅಣ್ಣ ತಮ್ಮಂದಿರ್ತಾರ ಅಕ್ಕ ತಂಗಿರ್ತಾರೆ ಎಲ್ಲ ಸಹೋದ್ರತೆಯಾಗಿರುವಂಥದ್ದು ಒಂದಂದರೆ ಈ ರಾಜಾಜಿನಗರ ಕ್ಷೇತ್ರ ನಾವು ಎಲ್ಲರೂ ಇಲ್ಲಿ ಜಾತಿ ಧರ್ಮನೆಲ್ಲ ಮರೆತು ಒಂದು ಒಗ್ಗಟ್ಟಾಗಿ ಈ ದೇವರ ಕಾರ್ಯವನ್ನು ಮಾಡ್ತಾಯಿದ್ದೀವಿ ನಮಗೆ ಯಾವುದೇ ರೀತಿಯಾಗಿ ಇಲ್ಲಿರೋ ಜನರು ತೊಂದರೆನೂ ಇಲ್ಲ ಏನೂ ಇಲ್ಲ ಅಣ್ಣ ತಮ್ಮಂದಿರ್ತಾರೆ ಸಹೋದ್ರತೆಯಾಗಿ ಸಹದ್ರತೆಯಾಗಿ ಬದುಕ್ತಾ ಇದ್ದೀವಿ ಕಾರ್ಯಕ್ರಮಕ್ಕೆ ರಾಮಲಿಂಗ ರೆಡ್ಡಿ ಮಸಿಯವರು ಇವರು ದಿನೇಶ್ ಗುಂಡೂರಾವ್ ಮತ್ತು ಎಮ್ ಎಲ್ ಎ ನಮ್ಮ ಸುರೇಶ್ ಕುಮಾರ್ ಎಲ್ಲ ಪ್ರಿಯಾಕೃಷ್ಣ ಮತ್ತು ಕೃಷ್ಣಪ್ಪ ಅವರು ಬರ್ತಾ ಇದ್ದಾರೆ ಹೌದು ಸರ್ ಭಾವಕ್ಯತೆ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗುತ್ತೆ ಬೇರೆ ಯಾವ ಯಾವ ರೀತಿಯಲ್ಲೂ ನಮಗೆ ಇದರಲ್ಲಿ ತೊಂದರೆ ಅಂತ ವಿಷಯನೇ ಇಲ್ಲ ಇನ್ನೊಂದೇನೆಂದರೆ ನಾವು ಅಣ್ಣ ತಮ್ಮಂದಿರಿಗಿಂತಲೂ ಜಾಸ್ತಿಯಾಗಿ ನಾವು ಇದು ಮಾಡ್ತಾಯಿದ್ದೀವಿ ಅಣ್ಣ ತಂಬೋದ್ರಿಗಿಂತನೂ ಜಾಸ್ತಿಯಾಗಿ ನಾವು ಒಂದು ಭಾಗಿತ್ವ ಮಾಡ್ತಾಯಿದ್ದೀವಿ ನಮಗೆ ಖುಷಿಯಾಗತ್ತೆ ಹೇಳೋಕ್ಕೆ ಬೇರೆ ಅಲ್ಲಿ ಏನಾಗತ್ತೆ ಅದು ನಮಗೆ ಬೇಕಾಗಿಲ್ಲ ನಮ್ಮ ಒಂದು ಕ್ಷೇತ್ರದಲ್ಲಿ ನಮ್ಮ ಒಂದು ಏರಿಯಾದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರೋದೇ ಒಂದು ದೊಡ್ಡ ವಿಶ್ವಾಸ ನಮ್ಗೆ ನಮಗೆ ಖುಷಿಯಾಗತ್ತೆ ಸಂತೋಷವನ್ನು ಹಂಚ್ಕೊತಾ ಇದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಇದೇ ಥರ ಇಡೀ ನಾಡಿನಲ್ಲಿ ಇಡೀ ದೇಶದಲ್ಲಿ ಅಣ್ಣ ತಮ್ಮಂದಿರೋ ಥರ